ಗುರುವಾರದ ಎಪಿಸೋಡಲ್ಲಿ neenadena serial ಏನಾಗುತ್ತೆ ಅಂತ ಒಂದು ಪುಟ್ಟ promo ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ನ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ veda ವಿಸ್ಕಿ ಬಾಟಲ್ ಇಟ್ಕೊಂಡು ರೂಮ್ ಒಳಗೆ ಬರ್ತಾಳೆ. ಬಂದಿದ್ದಕ್ಕೆ ಆ ವಿಸ್ಕಿ ಬಾಟಲ್ ನೋಡಿ ನಮ್ಮ ವಿಕ್ಕಿ, veda ನಿನ್ನ ಕೈಯಲ್ಲಿರೋದು ಈ ಕುಡ್ದಿರೋ ಮತ್ತಿಗೋ ಏನೋ ಈ ವಿಸ್ಕಿ ಬಾಟಲ್ ಕಂಡಂಗೆ ಕಾಣಿಸ್ತಿದೆ ಆ ವಾಟ್ರ್ ಬಾಟಲ್ಲು ಅಂತಾನೆ. vikram, ಇದು ವಾಟ್ರ್ ಬಾಟಲ್ ಅಲ್ಲ, ವಿಸ್ಕಿ ಬಾಟಲ್ಲೇ, ವಿಸ್ಕಿ ಬಾಟಲ್ ಥರ ಅಲ್ಲ, ವಿಸ್ಕಿ ಬಾಟಲ್ಲೇ ಇದು ಅಂತೇಳಿ ಅಂತಾಳೆ. ಅದಕ್ಕೆ ಕುಡಿಬೇಡವೇ ಅಂತಾನೆ. ಹಂಗಾದ್ರೂ ನಮ್ಮ veda ಪಾಪ ಕುಡ್ದೇ ಬಿಡ್ತಾಳೆ ಒಂದು ಎರಡು ಮೂರು ಹನಿ, ತಡ್ಕೊಳಕ್ಕಾಗಬೇಕಲ್ಲ ಹೆಣ್ಮಕ್ಳಿಗೆ. ಕುಡಿದ್ಮೇಲೆ ಸರಿ ಮತ್ತೆ ಜಾಸ್ತಿ ಕುಡಿದ್ಬಿಟ್ಟಳು ಅಂತ ವಿಕ್ರಮು, veda ನಾವು ಮಲ್ಗಣ್ವಾ ಅಂತೇಳಂತಾನೆ. ಅದಕ್ಕೆ veda ಮಲ್ಗೋಣ, ಅದರ ಜೊತೇಲಿ ಮಲ್ಗೋಣ ಅಂತಾಳೆ ನಮ್ಮ ವಿಕ್ರಮ್ಗೆ. ನೋಡಬೇಕು ಮುಂದಿನ ಸಂಚಿಕೆಯಲ್ಲಿ ಏನು ಇಬ್ಬರು ಒಂದೇ ಬೆಡ್ಡಲ್ಲಿ ಅಂದರೆ ಮಧ್ಯದಲ್ಲಿ ದಿಂಬೆಲ್ಲ ಹಾಕೊಂಡು ಮಲ್ಗಾರಲ್ಲ ಅಥವಾ ಜೊತೆ ಜೊತೆಗೆ ಮಲಗ್ತಾರ, ಒಂದಾಗ್ತಾರ. ಇದರಿಂದನಾದ್ರೂ ನಮ್ಮ ಹೀರೋ ಹೀರೋಯಿನ್ನು ಅಂತ ಹೇಳ್ಬಿಟ್ಟು ಆ ಕುಡ್ದಿರೋ ಮತ್ತಲ್ಲಿ ಅಂತೂ ಇಬ್ಬರು ಕುಡ್ದ್ಬಿಟ್ಟಿದ್ದಾರೆ. ಇವಾಗ ವಿಕ್ರಮು ಫುಲ್ ಕುಡ್ದಿದ್ದಾನೆ, ನಮ್ಮ ವೇದನೂ ಕುಡ್ದಿದ್ದಾಳೆ. ಏನಾಗುತ್ತೆ ಅಂತ ಕಾದು ನೋಡೋಣ. ನೆಕ್ಸ್ಟ್ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye.